ಸೂಕ್ತ ದಾಖಲೆ ಇಲ್ಲದ ಕಾರಣ ನಾಲ್ಕು ಲಕ್ಷದ ತೊಂಬತ್ತೇಳು ಸಾವಿರದ ಆರುನೂರು ರೂಪಾಯಿಗಳನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಧಾರವಾಡ ತೇಗೂರದ ಚೆಕ್ಪೋಸ್ಟ್ ಬಳಿ ವಶಕ್ಕೆ ಪಡೆದುಕೊಂಡಂತ ಘಟನೆ ನಡೆದಿದೆ. ನಿಪ್ಪಾಣಿಯಿಂದ ಭದ್ರಾವತಿಗೆ ಹೋಗುತ್ತಿರುವ ಕೆಎಸ್ಆರ್ಟಿಸಿ ಬಸ್ನಲ್ಲಿ ಹಣವನ್ನು ಸಾಗಾಟ ಮಾಡುತ್ತಿದ್ರು ಅಂತ ತಿಳಿದು ಬಂದಿದೆ. ಸಾಗಾಟ ಮಾಡುತ್ತಿದ್ದ ಚಿಕ್ಕಮಗಳೂರಿನ ಮಸೂದ್ ಎಂಬಾತ ಹತ್ತಿರ ಇರುವಂತಹ ಹಣ ಇದು ಆಗಿದ್ದು, ಟಿಂಬರ್ ವ್ಯಾಪಾರಸ್ಥರ ಹಣ ಅಂತ ಹೇಳುತ್ತಿದ್ದ ಮಸೂದ್. ಸೂಕ್ತ ದಾಖಲೆ ನೀಡದಿದ್ದಕ್ಕೆ ಹಣ ವಶಕ್ಕೆ ಪಡೆದುಕೊಂಡ ಚೆಕ್ಪೋಸ್ಟ್ ಪೊಲೀಸರು. ವರದಿ ಮಾರುತಿ ಲಮಾಣಿ.